ಕರ್ನಾಟಕ ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಇಂದು ಮತ್ತು ಮುಂದಿನ ಎರಡು ದಿನಗಳಲ್ಲಿ ನಮಗೆ ಫಾಲ್ಗುಣ ಪೌರ್ಣಿಮಾ ಇದೆ. ಈ ಫಾಲ್ಗುಣ ಪೌರ್ಣಿಮದಂದು ಇನ್ನೂ ಒಂದು ವಿಶೇಷತೆ ಏನಿದೆ ಅಂದ್ರೆ ನಮಗೆ ಕದ್ರಿ ಹುಣ್ಣಿಮೆ ಇದೆ. ಇದರ ವಿಶೇಷತೆ ಏನು, ಕದ್ರಿ ಹುಣ್ಣಿಮೆ ದಿನ ಏನು ಮಾಡಿದ್ರೆ ನಮಗೆ ಫಲ ಸಿಗುತ್ತೆ ಅನ್ನತಕ್ಕಂಥದ್ದನ್ನ ನಾನು ಹೇಳ್ತೀನಿ. ದಯಮಾಡಿ ಕೊನೆವರೆಗೂ ವಿಡಿಯೋವನ್ನು ನೋಡಿ, ಎಲ್ಲೂ ಕೂಡ ಯಾರು ಸ್ಕಿಪ್ ಮಾಡಬೇಡಿ. ಫಾಲ್ಗುಣ ಪೌರ್ಣಮಿಯಂದು ಅಂದ್ರೆ ಕದ್ರಿ ಪೌರ್ಣಮಿಯಂದು ವಿಶೇಷವಾಗಿ ಸ್ವಾಮಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಆರಾಧನೆಯನ್ನು ಮಾಡುವಂತಹ ಒಂದು ಸಮಯ. ಆ ಸಮಯದಲ್ಲಿ ನಾನೀಗ ಮೂರು ಮಂತ್ರವನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಈ ಮೂರು ಮಂತ್ರಗಳು ಯಾವುದಕ್ಕೆ ಅಂತ ಸಹ ನಾನು ನಿಮ್ಗೆ ಹೇಳ್ತೀನಿ. ದಯಮಾಡಿ ಈ ಮೂರು ಮಂತ್ರಗಳನ್ನ ನೀವು ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡಿಕೊಂಡು ನೀವೆಲ್ಲೇ ಇದ್ರೂ ಪರವಾಗಿಲ್ಲ, ಯಾವ ಪರಿಸ್ಥಿತಿಯಲ್ಲಿದ್ರೂ ಪರವಾಗಿಲ್ಲ, ನಿಮ್ಮ ಮನೆ ದೇವರನ್ನ ನೀವು ಆರಾಧನೆ ಮಾಡಿಕೊಂಡು ನಾನು ಹೇಳಿಕೊಡುವಂತಹ ಈ ಮೂರು ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ನಿಮಗೆ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ನೀವು ಪಠನೆ ಮಾಡಿದರೆ, ಹನ್ನೊಂದು ಬಾರಿ ನೀವು ಇದನ್ನು ಪಠನೆ ಮಾಡಿದರೆ ನಿಜವಾಗ್ಲೂ ನಿಮಗೆ ಯೋಗ, ಭೋಗ, ಧೈರ್ಯ, ಶಕ್ತಿ, ಯುಕ್ತಿ, ಬಲ ಎಲ್ಲವನ್ನ ಭಗವಂತ ಪ್ರಾರ್ಥ ನಿಮ್ಗೆ ಕೊಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೆಯ ಮಂತ್ರ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಿಮ್ಗೆ ಇಲ್ಲಿ ನಾವು ಡಿಸ್ಪ್ಲೇ ಕೂಡ ಮಾಡಿರ್ತೀವಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷ್ಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಮಾಮ್ಯಹಂ. ಈ ಒಂದು ಮಂತ್ರವನ್ನ ನೀವು ಪಠನೆ ಮಾಡುವುದರಿಂದ ನಿಮ್ಮ ಮೇಲೆ ಯಾವುದೇ ಒಂದು ಒಂದು ನಕಾರಾತ್ಮಕ ಶಕ್ತಿಗಳು ಬೀಳಲ್ಲ. ನಿಮ್ಮ ಮೇಲೆ ದೃಷ್ಟಿ, ಲೋಪ, ದೋಷಗಳು ಏನೇ ಇದ್ದರೂ ಯಾವುದೇ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮೇಲೆ ಬೀಳುವುದಿಲ್ಲ. ಈ ಮಂತ್ರ ನಕಾರಾತ್ಮಕ ಶಕ್ತಿಯಿಂದ ತಡೆ ಹಿಡಿಯುವುದಕ್ಕಾಗಿ. ಇನ್ನೊಂದು ಹೇಳ್ಕೊಡ್ತೀನಿ ನೋಡಿ. ಓಂ ವಜ್ರನಾಕಾಯ ವಿದ್ಮಹೇ ತೀಕ್ಷ್ಣದಂಷ್ಟ್ರಾಯ ಧೀಮಹಿ ತನ್ನೋ ನರಸಿಂಹಂ ಪ್ರಚೋದಯಾತ್. ಇದು ಎಂತಕ್ಕೆ ಅಂತಂದ್ರೆ ನಿಮಗೆ ಯಾವಾಗಾದ್ರೂ ಈ ಆಂಗ್ಸೈಟಿ ಅಂತ ಹೇಳ್ತೀವಿ ನೋಡಿ, ಆಂಗ್ಸೈಟಿ ಅಥವಾ ನಿಮಗೆ ತುಂಬಾ ಭಯ ಆಗುವಂಥದ್ದು, ಮನಸ್ಸಲ್ಲಿ ತುಂಬಾ ತಳಮಳ ಆಗುವಂಥದ್ದು, ಯಾವಾಗಲೂ ನಿಮ್ಗೆ ತುಂಬಾ ದುಃಖಿತರಾಗಿ ಚಿಂತಿತರಾಗಿ ಇದ್ರೆ ಈ ಒಂದು ಮಂತ್ರವನ್ನ ನೀವು ಪಠನೆ ಮಾಡಬೇಕು. ಹನ್ನೊಂದು ಬಾರಿ ನೀವು ಇದನ್ನ ಮುಂದಿನ ಎರಡು ದಿನಗಳಲ್ಲಿ ನೀವು ಪಠನೆ ಮಾಡಿದ್ರೆ ನಿಮ್ಗೆ ಆಂಗ್ಸೈಟಿ ಪ್ರಾಬ್ಲಮ್ ಏನೇ ಇದ್ರೂ ಹೊರ್ಟೋಗುತ್ತೆ. ಕೊನೆಯ ಮಂತ್ರವನ್ನ ಹೇಳ್ತೀನಿ ನೋಡಿ, ಇದು ತುಂಬಾನೇ ಸಿಂಪಲ್ ಮಂತ್ರ. ಅದೇನು ಅಂತ ಅಂದ್ರೆ ಓಂ ಕ್ಷೌಂ ನರಸಿಂಹಾಯ ನಮಃ. ಇದನ್ನ ನೀವು ಪಠನೆ ಮಾಡಿದ್ರೆ ನಿಮಗೆ ಎಲ್ಲಾ ತರಹದ ಒಂದು ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾ, ಇನ್ನೊಂದಿದೆ ನರಸಿಂಹಂ ಕವಚ ಸ್ತೋತ್ರ ಅಂತಕ್ಕಂಥದ್ದು ಒಂದಿದೆ. ಅದನ್ನು ನೀವು ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆಯವರು ವಿಡಿಯೋ ಮಾಡಿ ಹಾಕಿದ್ದಾರೆ. ನೀವು ಅದನ್ನು ಕೇಳೋದ್ರಿಂದ ಅದು ಒಂದು ಎಂಟು ನಿಮಿಷಗಳ ಕಾಲ ಒಂದು ಸಮಯ ಇದೆ ಅನ್ಕೊಂತೀನಿ ಆ ಒಂದು ಸ್ತೋತ್ರ. ನೀವು ಆ ಸ್ತೋತ್ರವನ್ನು ಕೇಳುವುದರಿಂದ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಒಂದು ದಿನ ಸಾರ್ಥಕತೆ ಆಗುತ್ತೆ.
ಇದನ್ನ ಯಾವ ಸಮಯದಲ್ಲಿ ಕೇಳಬೇಕು ಅಂತ ಎಲ್ಲರೂ ಕೇಳ್ಬೋದು, ಯಾವ ಸಮಯ ಅಂತ ಇಲ್ಲ. ನೀವು ಮುಂದಿನ ಎರಡು ದಿನ, ಯಾಕಂದ್ರೆ ನಾ ನಾಳೆನೂ ಸಹ ನಮಗೆ ಕದ್ರಿ ಹುಣ್ಣಿಮೆ ಇದೆ ಮತ್ತು ಶನಿವಾರ ಸಹ ನರಸಿಂಹಸ್ವಾಮಿಯ ವಾರ ಆಗಿರುವುದರಿಂದ ಆ ದೇವರ ಆ ದೇವರ ಒಂದು ವಾರಕ್ಕೆ ಅದು ಬೀಳುತ್ತೆ. ಆ ವಾರ ಆಗಿರೋದ್ರಿಂದ ಈ ಎರಡು ದಿನಗಳಲ್ಲಿ ನೀವು ಈ ಹನ್ನೊಂದು ಬಾರಿ ಈ ಮೂರು ಮಂತ್ರಗಳಲ್ಲಿ ನಿಮಗೆ ಯಾವ್ದು ತುಂಬಾನೇ ಅವಶ್ಯಕತೆ ಇದೆ ಆ ಒಂದು ಮಂತ್ರವನ್ನ ಜಪಿಸಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನೀವು ಅನ್ಕೊಂಡಿದ್ದೆಲ್ಲವನ್ನು ನೀವು ಸಾರ್ಥಕತೆಗೊಳಿಸ್ಕೊತೀರ. ಯಾಕಂದ್ರೆ ಬೇರೆ ತರ ನೀವು ಪೂಜೆನೆ ಮಾಡ್ಬೇಕು, ನೀವು ಇದನ್ನೇ ಮಾಡ್ಬೇಕು ಅನ್ನತಕ್ಕಂಥ ನಾನು ಹೇಳಲ್ಲ. ನೀವು ಇರೋ ಜಾಗದಲ್ಲಿ ದೇವರನ್ನ ನೆನೆಸ್ಕೊಂಡು ಹನ್ನೊಂದು ಬಾರಿ ಇದನ್ನ ನೀವು ನೋಡಿದ್ರೆ ಡಿಸ್ಪ್ಲೇ ಕೂಡ ಮಾಡಿರ್ತೀವಿ. ನೀವು ಪಠಣೆಯನ್ನ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಹೇಳ್ತಾ, ಉಚಿತ ಜಾತಕದವರಿಗೆ ಯಾರ್ಯಾರಿಗೆ ನಾವು ರಿಪ್ಲೈ ಮಾಡಿಲ್ವೋ ದಯಮಾಡಿ ಕ್ಷಮೆ ಇರಲಿ. ನಮ್ಮ ಮೇಲು ಇನ್ಬಾಕ್ಸು ಫುಲ್ ಆಗೋಗಿದೆ, ತುಂಬಾ ಜನ ಮೆಸೇಜ್ ಮಾಡ್ತಿದ್ದೀರಾ ಅಂತ ನಮಗೆ ಗೊತ್ತು, ಯಾರಿಗೂ ನಾವು ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ಶೀಘ್ರದಲ್ಲೇ ನಾನು ಹೊಸ ಇಮೇಲ್ I ಡಿಯನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀವಿ, ಅಥವಾ ಇರೋ ಹಳೆ ಮೇಲನ್ನೇ ನಾನು ರಿಕವರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾನೇ ಮೆಮೊರಿ ತುಂಬೋಗಿದೆ, ಯಾಕಂದ್ರೆ ನನಗೆ ತುಂಬಾ ಜನ ರಿಕ್ವೆಸ್ಟ್ ಬರ್ತಿದೆ, ಮೇಲ್ I D ತುಂಬೋಗಿದೆ. ಆದ ಕಾರಣ ನಾನು ಹೊಸ ಮೇಲ್ ಐ ಡಿಯೊಂದಿಗೆ ವಾಪಸ್ ಬರ್ತೀನಿ, ಅಥವಾ ಇರುವಂತಹ ಹಳೆ ಮೇಲ್ ಐ ಡಿನ ನಾನು ರಿಟ್ರೀವ್ ಮಾಡ್ತೀನಿ. ಆದರೂ ನೀವು ಮೇಲನ್ನು ನನಗೆ ಬರ್ತಾ ಇದೆ, ಬಟ್ ನನಗೆ ರಿಪ್ಲೈ ಮಾಡೋಕೆ ನನಗೆ ಕಷ್ಟ ಆಗ್ತಿದೆ, ನಂಗೆ ತುಂಬಾನೇ ಇದಾಗ್ತಿದೆ ಅಂತ ಹೇಳ್ತಾ ಆದಷ್ಟು ಬೇಗ ಇದನ್ನು ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ಮತ್ತು ಯುಗಾದಿ ರಾಶಿಗಳನ್ನು ಸಹ ನಾನು ಇನ್ನೂ ತುಂಬ ಹೇಳಬೇಕಾಗಿದೆ, ಯಾಕಂದ್ರೆ ನನಗೆ ಸ್ವಲ್ಪ ಟೆಕ್ನಿಕಲ್ ಗ್ಲಿಚ್ ಆದ ಕಾರಣ ಯಾರು ಅನ್ಯಥಾ ಭಾವಿಸಬಾರ್ದು, ನಮ್ಮನ್ನ ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಯಾಕೆ ಅಂತಂದ್ರೆ ನಾನು ರಿಪ್ಲೈ ಮಾಡಿರೋದ್ನೆಲ್ಲ ನನ್ನ ವಿಡಿಯೋಗಳಲ್ಲಿ ನಾನು ಹಾಕಿದ್ದೀನಿ, ನೀವು ಬೇಕಾದ್ರೆ ಹೋಗಿ ನೋಡ್ಕೋಬೋದು, ಅದ್ರ ಯಾವುದೇ ರೀತಿಯ ಅನುಮಾನ ಇಲ್ಲ. ನನಗೇನಾಗ್ತಿದೆ ಅಂದ್ರೆ ತುಂಬಾ ಜನ ರಿಕ್ವೆಸ್ಟ್ ಬರ್ತಿದೆ, ಅದರಲ್ಲೂ ಎಷ್ಟೊಂದು ಜನ ನಿಮ್ಮ ಡೀಟೇಲ್ಸ್ ಅನ್ನ ನಂಗೆ ಸರಿಯಾಗಿ ಕಳಿಸ್ಕೊಡ್ತಾ ಇಲ್ಲ. ಇವಾಗಲೂ ಮೇಲ್ ಐ ಡಿನ ಪಿನ್ ಮಾಡಿರ್ತೀನಿ, ದಯಮಾಡಿ ಹೋಗಿ ಆ ಮೇಲ್ ಐ ಡಿಗೆ ನಾನು ಹೇಳಿರುವ ಡೀಟೇಲ್ಸ್ ಅನ್ನ, ಅಂದ್ರೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರಗಳು ಹಾಗೂ ನಿಮ್ಮ ಹುಟ್ಟಿನ ಹೆಸರು ಆಕ್ಚುಲ್ ಆಗಿ ಏನಿದೆ, ನೀವು ಹುಟ್ಟಿದ ಸ್ಥಳ, ನಿಮಗೆ ಯಾವ ಕಾರಣಕ್ಕೆ ಉಚಿತ ಜಾತಕ ಬೇಕು. ಯಾಕೆ ಅಂತಂದ್ರೆ ನೀವು ಬರೀ ಉಚಿತ ಜಾತಕ ಅಂದ್ರೆ ನಾವೆಲ್ಲವನ್ನು ಕಳ್ಸೋಕೆ ಕಷ್ಟ ಆಗುತ್ತೆ. ನಿಮ್ಗೆ ಇಂಥದೇ ಒಂದು ಆ, ಪ್ರಾಯಶಕ್ಕೆ ಬೇಕು ಅಂತ ನನಗೆ ಗೊತ್ತಾದ್ರೆ ನಾನು ನಿಮ್ಗೆ ಅದನ್ನ ಕಳ್ಸ್ಕೊಡಕ್ ನನಗೆ ತುಂಬಾನೇ ಸಹಾಯ ಆಗುತ್ತೆ ಅಂತ ಹೇಳ್ತಾ, ದಯಮಾಡಿ ಯಾರು ಅನ್ಯಥಾ ಭಾವಿಸ್ಬೇಡಿ, ಕೋಪ ಮಾಡ್ಕೊಂಡು ಅಥವಾ ಇದ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಬೇಡಿ. ನಾನು ನನ್ನ ಕೈಲಾದ ಸಹಾಯವನ್ನ ಮಾಡ್ತಾ ಇದ್ದೀನಿ, ಉಚಿತವಾಗೇ ಮಾಡ್ತಾ ಇದ್ದೀನಿ, ಯಾರ ಹತ್ರನೂ ಹಣವನ್ನು ತಗೊಂಡಿಲ್ಲ ಅಂತ ಹೇಳ್ತಾ, ಇದೇ ತರಹದ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಆಶೀರ್ವದಿಸಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.